ಇದು ನನ್ನ ಸ್ನೇಹಿತರೊಬ್ಬರ ಹೊಸ ಅಡಿಕೆ ತೋಟ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಹಿಟಾಚಿ ಕೆಲಸ ಎಲ್ಲ ಮುಗ್ದಿದೆ. ಇನ್ನು ಇವರು ಪೈಪ್ಲೈನ್ ಮತ್ತು ಗಿಡ ನೆಡಲಿಕ್ಕೆ ಮಾತ್ರ ಬಾಕಿ. ಆದರೆ ನನ್ನಲ್ಲಿ ಹೇಳಿದರು ಸ್ನೇಹಿತರೆ, ಈಗ ಅಡಿಕೆ ಗಿಡ ನೆಡುವಾಗ ಈಗ ಮಳೆ ಬರ್ತಾ ಇರುವಾಗ ಹೊಂಡದಲ್ಲಿ ನೀರು ನಿಂತರೆ ಗಿಡ ಸಾಯುವುದಿಲ್ವ ಅಂತ. ನೋಡಿ, ಮಳೆ ಈಗ ಕಮ್ಮಿ ಆಗಿದೆ, ಹಾಗಾಗಿ ನೀರು ಸ್ವಲ್ಪ ಇಂಗಿ ಹೋಗಿದೆ. ಆದರೆ ಕೆಲವು ಗಿಡಗಳ ಬುಡದಲ್ಲಿ ಇದೆ ನೋಡಿ, ಇಲ್ಲಿ ನೋಡಿ ನೀರು ನಿಂತಿದೆ ಇಲ್ಲಿ. ಈ ಗಿಡ ಮಳೆಗೆ ಮುಳುಗಿತ್ತು, ನೀರಲ್ಲಿ ಮುಳುಗಿತ್ತು ನೋಡಿ. ಇಲ್ಲಿ ಕಸ ಕಾಣ್ತದೆ ಗಿಡಗಳ ಮೇಲೆ, ಇಲ್ಲಿ ಮುಳುಗಿತ್ತು. ಇದಕ್ಕೆ ಈಗ ಎಷ್ಟು ಹಣ ಖರ್ಚಾಗಿದೆ ಸ್ನೇಹಿತರೆ, ಹಿಟಾಚಿ ಮತ್ತು ಹಿಟಾಚಿ ಕೆಲಸಗಳಿಗೆಲ್ಲ. ನಿಜವಾಗಿ ಹಣ ಇದ್ದರೆ ಎಲ್ಲ ಸರಿ, ಆದರೆ ತೋಟದ ವಿಷಯದಲ್ಲಿ ಹೇಳುವುದಾದರೆ ಹೀಗೆಲ್ಲ ಮಾಡಿದರೆ ಗಿಡಗಳು ಸಾಯುವುದಲ್ಲದೆ ಗಿಡಗಳ ಬೆಳವಣಿಗೆ ಕೂಡ ಒಳ್ಳೆಯದಾಗುವುದಿಲ್ಲ. ಯಾಕಂತ ಹೇಳಿದರೆ ಇಲ್ಲಿ ನೋಡಿ ಎಲ್ಲ ಕೆಂಪು ಕೆಂಪು ಕಾಣ್ತಾ ಉಂಟು ನಮಗೆ ಎಲ್ಲ. ಏನಂತ ಹೇಳಿದರೆ ಇಲ್ಲಿ ಮೇಲ್ಮಣ್ಣಂತೂ ಖಂಡಿತ ಕೊಚ್ಚಿಕೊಂಡು ಹೋಗಿರ್ತದೆ. ಇನ್ನು ಮಳೆಗೆಲ್ಲ ಮೇಲ್ಮಣ್ಣು ಕೊಚ್ಚಿಕೊಂಡು ಹೋಗ್ತದೆ. ನಂತರ ಇಲ್ಲಿಗೆ ನೇರವಾಗಿ ಬಿಸಿಲು ಬೀಳುವುದರಿಂದ ಇಲ್ಲಿರುವಂತಹ ಯಾವುದೇ ಜೀವಿಗಳು ಕೂಡ ನಾಶ ಆಗಿರ್ ಬದುಕಿರುವುದಿಲ್ಲ ಸ್ನೇಹಿತರೆ, ನಾಶ ಆಗಿರ್ತದೆ. ಎರೆಹುಳಗಳನ್ನು ಇನ್ನು ಹುಡುಕಿದ್ರೆ ಇಲ್ಲಿ ಸಿಗುವ ಸಾಧ್ಯತೆ ಇಲ್ಲ. ಯಾಕಂತ ಹೇಳಿದರೆ ಈ ಹಿಟಾಚಿಗಳಿ ಬಂದು ಹೋಗುವಾಗ ಅದರ ಅತಿ ಭಾರದಿಂದಾಗಿ ಭೂಮಿಯ ಒಳಗಿರುವಂಥ ಜೀವಿಗಳು ಕೂಡ ಸತ್ತೋಗಿರ್ತದೆ. ನಮಗೆ ಮುಖ್ಯವಾಗಿ ಬೇಕಾದ್ದು ಅದು ಜೀವಾಣುಗಳು, ಜೈವಿಕ ಜೀವಿಗಳೆಲ್ಲ, ಎರೆಹುಳ ಮತ್ತಿತರ ಜೀವಿಗಳೆಲ್ಲ. ಆದರೆ ಹೀಗೆ ಕೃಷಿ ಮಾಡಿದಾಗ ಇನ್ನು ಗಿಡಗಳಾದರೂ ಒಳ್ಳೆಯದಾಗ್ತದೆ. ನೋಡಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ಇಲ್ಲಿ. ಇದು ಮುಳುಗಬಾರ್ದು ಅಂತ ಇಲ್ಲಿ ಪುನಃ ಅದನ್ನು ಎತ್ತರಿಸಿ ನೆಟ್ಟದ್ದು ಇಲ್ಲಿ ಗುಂಡಿಯೊಳಗೆ ಎಲ್ಲ ನೀರು ನಿಂತು ಮುಳುಗ್ತದೆ. ಇದಕ್ಕೆ ಗುಂಡಿ ತೆಗೆಯುವ ಅವಶ್ಯಕತೆ ಇದೆಯಾ ಸ್ನೇಹಿತರೆ? ಗುಂಡಿ ತೆಗೆಯುವ ಅವಶ್ಯಕತೆಯೇ ಇಲ್ಲ. ನಾವು ಅಡಿಕೆ ಗಿಡ ನೆಡುವಾಗ ಕೇವಲ ನಾನು ನನ್ನ ತೋಟದಲ್ಲಿ ನಿಮಗೆ ತೋರಿಸ್ತೇನೆ. ಮತ್ತೆ ಮೇಲ್ಮಟ್ಟದಲ್ಲಿ ನೆಟ್ಟು ಬಿಟ್ಟರೆ ಸಾಕು, ಇಂಥ ಗುಂಡಿಗಳ ಅಗತ್ಯನೇ ಇಲ್ಲ. ನೋಡಿ ಗುಂಡಿಗಳಲ್ಲಿ ನೆಟ್ಟಿದ್ದಾರೆ. ಈಗ ನೀರು ಸ್ವಲ್ಪ ಕಮ್ಮಿ ಆದ ಕಾರಣ ನೋಡಿ ಇದು ತೊಟ್ಟೆಯಲ್ಲಿರುವಾಗ ಎಷ್ಟು ಚೆನ್ನಾಗಿತ್ತು ನೋಡಿ. ಇಲ್ಲಿ ಇಲ್ಲಿವರೆಗೆ ನೀರು ನಿಂತಿತ್ತು, ಇಲ್ಲಿವರೆಗೆ. ಗಿಡ ಇಲ್ಲಿದೆ, ಕಾಣ್ಬೋದು ನಿಮಗೆ. ಇಷ್ಟು ಹಣ ಖರ್ಚು ಮಾಡಿ ಕೂಡ ಗಿಡಗಳನ್ನು ಉಳಿಸಲಿಕ್ಕೆ ಮತ್ತೆ ಹರಸಾಹಸ ಪಡಬೇಕಾಗ್ತದೆ. ಇದೆಲ್ಲ ಬೇಕಾ ಅಂತ ನಾನು ಕೇಳುವುದಷ್ಟೇ. ಇನ್ನೂ ಹೆಚ್ಚಿನ ಎಲ್ಲ ರೈತರು ಹೀಗೆ ಗಿಡ ನೆಟ್ಟಾದ ಮೇಲೆ ಇದಕ್ಕೆ ಇನ್ನು ಹಸಿರು ಸೊಪ್ಪು ತಂದು ಹಾಕ್ತಾರೆ. ಹಸಿರು ಸೊಪ್ಪು ನೋಡಿ ಇಲ್ಲಿ ನೀವು ನೋಡಿ ಕ್ಲಿಯರಾಗಿ ಗಮನಿಸಬಹುದು. ಕೊಳಚೆ ನೀರ ನಿಂತಿದೆ ನೋಡಿ ಸ್ನೇಹಿತರೆ, ಕೊಳಚೆ ನೀರು.
ಮಳೆ ನೀರಿಗೆ ಕೊಳಚೆಯಾಗಿ ಆಗಿದೆ. ಇನ್ನು ಇದಕ್ಕೆ ನಾವು ಹಸಿರು ಗೊಬ್ಬ ಹಸಿರು ಎಲೆಯನ್ನು ತುಂಬಿಸುವುದು ಹೆಚ್ಚಿನವರೆಲ್ಲ ಮಾಡ್ತಾರೆ. ಹೀಗೆ ಮಾಡಿದಾಗ ಈ ನೀರು ನಿಂತದ್ದು ಮತ್ ಮಾತ್ರವಲ್ಲದೆ ಈ ಹಸಿರು ಸೊಪ್ಪು ಹಾಕಿದಾಗ ಅದು ಕೂಡ ಕೊಳೆಯುತ್ತದೆ ಇನ್ನು ನೀರಲ್ಲಿ. ಈ ಕೊಳೆಯುವಾಗ ಇಷ್ಟು ಸಣ್ಣ ಗಿಡ ಕೂಡ ಕೊಳ್ತೋಗ್ತದೆ ಸ್ನೇಹಿತರೆ. ಹಾಗಾಗಿ ಅಡಿಕೆ ಗಿಡಗಳು ನೆಟ್ಟದ್ರಲ್ಲಿ ಜಾಸ್ತಿ ಸತ್ತೋಗ್ತದೆ. ಎಲ್ರಿಗೂ ಗೊತ್ತಿದೆ ಸ್ನೇಹಿತರೆ, ಈಗ ಹೇಳುವುದು ಒಂದೇ, ಅಡಿಕೆ ಗಿಡ ಎಲ್ಲ ಸತ್ತದ್ದು ಸರಿ ಬದುಕುವುದಿಲ್ಲ ಅಂತ. ಯಾಕೆ ಬದುಕುವುದಿಲ್ಲ? ನಾನು ನೂರು ಗಿಡ ನೆಟ್ಟರೆ ತೊಂಬತ್ತೊಂಬತ್ತು ಗಿಡ ಕೂಡ ನಂದು ಬದುಕ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ಹೀಗೆಲ್ಲ ಕೆಲಸ ಮಾಡುವುದಿಲ್ಲ, ಯಾವುದೇ ಕೆಲಸವನ್ನು ಹೀಗೆ ಮಾಡುವುದಿಲ್ಲ. ಕೇವಲ ಒಂದು ಸಣ್ಣ ತೊಟ್ಟೆ ಮುಳುಗುವಷ್ಟು ಭೂಮಿಯ ಮಟ್ಟಕ್ಕೆ, ಯಾವುದೇ ಗುಂಡಿ ಮಾಡದೆ ಭೂಮಿಯ ಮಟ್ಟಕ್ಕೆ ನೆಟ್ ನೆಟ್ಟರೆ ನಾವು ಯಾವುದೇ ನೀರು ನಿಲ್ಲುವ ಪ್ರಶ್ನೆಯೇ ಬರುವುದಿಲ್ಲ. ಆದರೆ ಇವರಿಗೆ ಹೆದರಿಕೆ ಏನಂತ ಹೇಳಿದರೆ ಸ್ನೇಹಿತರೆ, ಇವರು ಯಾಕೆ ಗುಂಡಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೇಳಿದರೆ ಅದು ದೊಡ್ಡದಾಗಿ ಗಾಳಿಗೆ ಮಗುಚಿ ಬಿದ್ದರೆ ಅಂತ. ಹಾಗಾದರೆ ಇದು ಮಗುಚಿ ಬೀಳುವ ಸಾಧ್ಯತೆ ಇಲ್ವಾ ಸ್ನೇಹಿತರೆ? ಮಗುಚಿ ಬೀಳುವುದಾದರೆ ಎಲ್ಲವೂ ಮಗುಚಿ ಬೀಳ್ತದೆ. ಯಾಕಂತ ಹೇಳಿದರೆ ಇದನ್ನು ಏನು ಗಿಡ ನೆಟ್ಟು ಇದಕ್ಕೆಲ್ಲ ಕಲ್ಲು ಹಾಕಿ ಜಡ್ದು ಏನು ನೆಟ್ಟದಲ್ಲ. ಮಗುಚಿದಾದರೆ ಇದು ಇದು ಮಗುಚ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಮಗುಚಿ ಬೀಳುವ ಸಾಧ್ಯತೆ ಜಾಸ್ತಿ ಇದೆ. ಯಾಕಂತ ಹೇಳಿದರೆ ಇಲ್ಲಿಯ ಮಣ್ಣೆಲ್ಲ ಹಿಟಾಚಿ ಬಂದು ಇದೆಲ್ಲ ಮೃದುವಾಗಿದೆ, ಮಣ್ಣಿನ ಗುಣಮಟ್ಟ ಎಲ್ಲ ಹಾಳಾಗಿದೆ. ಅದರ ಒಂದು ಏನು ಕೊಚ್ಚಿಕೊಂಡು ಹೋಗುವ ಇಲ್ಲೇ ಇದ್ದರೆ ನಾವು ಕಳೆ ಎಲ್ಲ ಬೆಳೆದು ಮಣ್ಣು ಸ್ಟ್ರಾಂಗ್ ಆಗಿರ್ತದೆ. ಇನ್ನು ಇಲ್ಲಿಯ ಮಣ್ಣೆಲ್ಲ ಮಳೆಗೆ ನೀರಿಗೆ ಕೊಚ್ಚಿಕೊಂಡು ಹೋಗ್ತದೆ, ದುರ್ಬಲ ಆಗಿದೆ ಸ್ನೇಹಿತರೆ. ಹಾಗಾಗಿ ಬೀಳುವುದಿದ್ದರೆ ಇದು ಬೀಳ್ತದೆ. ಆದರೆ ಅಡಿಕೆ ಗಿಡದ ವಿಶೇಷತೆ ಏನಂತ ಹೇಳಿದರೆ ಅದರ ಬೇರುಗಳು ಸುತ್ತಲೂ ಹರಡಿಕೊಂಡು ಅದು ಎಂತಹ ಗಾಳಿಗೂ ಅದು ಬೀಳುವುದಿಲ್ಲ. ನೋಡಿ ಸ್ನೇಹಿತರೆ, ಒಮ್ಮೆ ಹೀಗೆ ಮಾಡಿದರೆ ಭೂಮಿಯನ್ನು ಇದು ತನ್ನ ಮುಂದಿನ ಮೊದಲಿನಂತಹ ಒಂದು ಗುಣವನ್ನು ಪಡೀಬೇಕಂತ ಹೇಳಿದರೆ ಕನಿಷ್ಠ ಅಂತ ಹೇಳಿದ್ರೂ ಒಂದು ಹತ್ತು ವರ್ಷವಾದರೂ ಬೇಕಾದೀತು. ಯಾಕಂತ ಹೇಳಿದರೆ ಯಾವುದೇ ನಾವು ಹೆಚ್ಚುವರಿ ಚಟುವಟಿಕೆ ಮನುಷ್ಯರು ಮಾಡದಿದ್ದರೆ ಮೊದಲಿನ ಹಾಗೆ ಎರೆಹುಳ ಎಲ್ಲ ಜೀವಿಗಳು ಜೀವಾಣುಗಳೆಲ್ಲ ಬರಬೇಕಂತ ಹೇಳಿದರೆ ಕಡಿಮೆ ಅಂತ ಹೇಳಿದರೂ ಒಂದು ಹತ್ತು ವರ್ಷ ಬೇಕು ಸ್ನೇಹಿತರೆ. ಹಾಗಾಗಿ ಏನಾಗ್ತದೆ, ಇಲ್ಲಿ ಇದು ಬರಡು ಮಣ್ಣಾಗಿದೆ ನೋಡಿ. ಇನ್ನು ಇನ್ನು ಬಿಸಿಲು ನೇರವಾಗಿ ಬೀಳ್ತದೆ ಇದಕ್ಕೆ, ಹಾಗಾದಾಗ ಬರಡಾಗ್ತದೆ ಮಣ್ಣು. ಹಾಗಾಗಿ ನಾವು ಇದಕ್ಕೆ ಅಡಿಕೆ ಗಿಡ ಒಳ್ಳೇದು ಬರಬೇಕಾದ್ರೆ ರಾಸಾಯನಿಕ ಗೊಬ್ಬರ ಕೊಡಲೇಬೇಕಾಗ್ತದೆ. ಯಾಕಂತ ಹೇಳಿದರೆ ಅದಕ್ಕೆ ಇಲ್ಲಿ ಯಾವುದೇ ನೈಜವಾಗಿ ಸಹಜವಾಗಿ ಸಿಗುವಂಥ ಯಾವುದೇ ಗೊಬ್ಬರ ಆಗಲಿ ಏನಿಲ್ಲ ಇದರಲ್ಲಿ. ಹಾಗಾಗಿ ಇನ್ನು ರಾಸಾಯನಿಕ ಗೊಬ್ಬರ ಇಂಥದಕ್ಕೆ ಕೊಡಲೇಬೇಕು. ನಮ್ಮ ಕೃಷಿಕರು ಹಣವನ್ನು ಎಷ್ಟು ಬೇಕಾದರೂ ಖರ್ಚು ಮಾಡಲಿಕ್ಕೆ ರೆಡಿ ಇದ್ದಾರೆ ಸ್ನೇಹಿತರೆ, ಆದರೆ ಮಾಹಿತಿಯನ್ನು ತಿಳ್ಕೊಳ್ಳೋದಿಲ್ಲ. ಒಂದು ಸಣ್ಣ ತಪ್ಪು ಮಾಡಿ ಕೃಷಿಯನ್ನೇ ಹಾಳು ಮಾಡ್ತಾ ಇರ್ತಾರೆ. ಆದರೂ ಮಾಹಿತಿಯನ್ನು ತಿಳ್ಕೊಂಡು ತಿ ಮಾಹಿತಿ ಗೊತ್ತಿದ್ರೂ ಮಾಡಲಿಕ್ಕೆ ಧೈರ್ಯ ಇಲ್ಲ ಸ್ನೇಹಿತರೆ. ಈಗ ನಾನು ಇವರಲ್ಲಿ ಹೇಳಿದ್ದೆ, ಇದಕ್ಕೆ ಗುಂಡಿ ತೆಗಿಬೇಡಿ, ಗುಂಡಿ ತೆಗೆದರೆ ಹೀಗೆಲ್ಲ ಸಮಸ್ಯೆ ಆಗ್ತದಂತ. ಆದರೂ ಹೆಚ್ಚಿನ ಎಲ್ಲರೂ ರೈತರು ಮಾಡೋದೇನೆಂದರೆ ಗುಂಡಿಯ ತೆಗೆದು ಮಾಡೋದಲ್ವ. ಗುಂಡಿ ತೆಗೆದು ಕೃಷಿ ಮಾಡುವುದು ಎಲ್ಲರೂ ಮಾಡೋದು ಹಾಗೆ ಆಗುವಾಗ ನಾವೊಬ್ಬರು ಹೊಸ ವಿಧಾನವನ್ನು ಹೇಳಿದಾಗ ಅದನ್ನು ಸ್ವೀಕರಿಸುವ ಧೈರ್ಯ ಇರುವುದಿಲ್ಲ ಸ್ನೇಹಿತರೆ ಹೆಚ್ಚಿನ ಕೃಷಿಕರಿಗೆ. ನಾವು ನಮ್ಮ ನೇರವಾಗಿ ತೋಟವನ್ನು ತೋ ತಂದು ತೋರಿಸಿ ಅದರಲ್ಲಿ ಒಳ್ಳೆಯ ಫಸಲು ಪಡೀತಿದ್ದರೂ ಕೂಡ ಅವರಿಗೆ ಅದರ ಬಗ್ಗೆ ಅಷ್ಟೊಂದು ಧೈರ್ಯ ಇರುವುದಿಲ್ಲ. ನೋಡಿ ಹೀಗೇನಾಗ್ತಾ ಉಂಟು. ಹೆಚ್ಚಿನವರಿಗೆ ಗೊತ್ತಿದೆ, ಅಡಿಕೆ ಬುಡ ಯಾವುದೇ ಗಿಡ, ಅಡಿಕೆ ಅಂತಲ್ಲ, ಯಾವುದೇ ಗಿಡವನ್ನು ನೆಟ್ಟರು ಅದರ ಬುಡದಲ್ಲಿ ನೀರು ನಿಂತರೆ ಅದು ಫಂಗಸ್ ಮತ್ತು ಬ್ಯಾಕ್ಟೀರಿಯಾಗಳು ಉತ್ಪತ್ತಿಯಾಗಿ ಗಿಡಗಳು ಸತ್ತು ಹೋಗ್ತದೆ. ಅದು ಕೂಡ ಇಷ್ಟರವರೆಗೆ ಇದು ಒಳ್ಳೆಯ ಒಂದು ಪ್ಲಾಸ್ಟಿಕ್ ತೊಟ್ಟೆಯಲ್ಲಿ ಸ್ವಚ್ಛ ಮಣ್ಣಲ್ಲಿ ಇಷ್ಟರವರೆಗೆ ಇತ್ತು. ಇದನ್ನು ಇವರು ಏಕಾಏಕಿ ಇಲ್ಲಿ ತಂದು ನೆಟ್ಟಾಗ ಅದು ಗಿಡಗಳು ಸಾಯುವ ಸಾಧ್ಯತೆ, ಇದಕ್ಕೆ ಹೊಂದಿಕೊಳ್ಳಿಕ್ಕೆ ಆಗುವುದಿಲ್ಲ. ಅದಕ್ಕೆ ಬೇರುಗಳಿಗೆ ಗಾಳಿ ಸಿಗುವುದಿಲ್ಲ, ಆಮ್ಲಜನಕ ದೊರೆ ಅದರ ಬೇರುಗಳಿಗೆ ದೊರೆಯುವುದಿಲ್ಲ ಯಾವುದೇ ಗಾಳಿ ಕೂಡ. ನೀರು ನಿಂತರೆ ಎಲ್ಲಿಂದ ಗಾಳಿ ಬರ್ತದೆ ನೋಡಿ ಬೇರುಗಳಿಗೆ, ಹಾಗಾಗಿ ಗಿಡ ಸಾಯ್ತದೆ. ಕೊನೆಯದಾಗಿ ಹೇಳುವುದೇನಂತ ಹೇಳಿದರೆ ಸ್ನೇಹಿತರೆ, ಹೀಗೆ ಕೃಷಿ ಮಾಡಿದರೆ ನಮ್ಮ ಮಣ್ಣು ಹಾಳಾಯಿತು, ನಮ್ಮ ಕೃಷಿ ನಾವು ನೆಟ್ಟ ಗಿಡಗಳು ನೂರಕ್ಕೆ ನಲವತ್ತು ಪರ್ಸೆಂಟ್ ಗಿಡಗಳು ಸಾಯ್ತದೆ ಸ್ನೇಹಿತರೆ. ಅಂತ ಹೇಳಿದರೆ ನೂರು ಗಿಡ ನೆಟ್ಟರೆ ನಲವತ್ತು ಗಿಡಗಳು ಸಾಯುವ ಸಾಧ್ಯತೆ ಇರ್ತದೆ. ಯಾಕಂತ ಹೇಳಿದರೆ ನೋಡಿ, ಇಲ್ಲಿ ಗಿಡ ಇದೆ ನೋಡಿ, ನೋಡಿ ಇದು ನರ್ಸರಿಯಲ್ಲಿ ತೊಟ್ಟೆಯಲ್ಲಿರುವಾಗ ಒಂದು ಸ್ವಚ್ಛ ಮಣ್ಣಲ್ಲಿ ಇರ್ತದೆ. ಇದನ್ನು ತಂದು ಇಂತಹ ನೀರು ನಿಲ್ಲುವ ಗುಂಡಿಯಲ್ಲಿ ನೆಟ್ಟುಬಿಟ್ರೆ, ನೀರು ನಿಂತ ಗುಂಡಿಯಲ್ಲಿ ನೆಟ್ಟುಬಿಟ್ರೆ ಇದು ಹೇಗೆ ಬದುಕ್ತದೆ? ಹಾಗಾಗಿ ಗಿಡಗಳು ಸಾಯ್ತದೆ. ಎರಡನೇದಾಗಿ ಇದಕ್ಕೆ ಇನ್ನು ಕೃತಕ ಗೊಬ್ಬರ ಕೊಟ್ಟೇ ಆಗಬೇಕು. ಯಾವುದೇ ಕಾರಣದಲ್ಲಿ ಈ ಮಣ್ಣಿನಲ್ಲಿ ಇನ್ನು ಯಾವುದೇ ಪೋಷಕಾಂಶ ಉಳಿದಿರುವುದಿಲ್ಲ, ಬಿಸಿಲಿಗೆಲ್ಲ ಆವಿಯಾಗಿ ಹೋಗ್ತದೆ. ನೈಜವಾಗಿ ನಮ್ಮ ಭೂಮಿಯಲ್ಲಿದ್ದ ಪೋಷಕಾಂಶಗಳೆಲ್ಲ ಆವಿಯಾಗಿ ಹೋಗ್ತದೆ, ನೇರವಾಗಿ ಬಿಸಿಲು ಹೊಡೆಯುತ್ತದೆ ನೋಡಿ. ನಮಗೆ ವಿಷಯ ಏನಂತ ಹೇಳಿದರೆ ನೋಡಲಿಕ್ಕೆ ಮಾತ್ರ ಈಗ ಸುಂದರವಾಗಿ ಕಾಣ್ತದೆ ನೋಡಿ, ಎಷ್ಟು ಚಂದ ಕಾಣ್ತದೆ. ಆದರೆ ಕೃಷಿ ಅಂತ ಹೇಳೋದು ಅದು ನಮ್ಮನ್ನು ಕಣ್ಣಿಗೆ ನೋಡಲಿಕ್ಕೆ ಚಂದ ಇರುವಂಥದ್ದಲ್ಲ ಸ್ನೇಹಿತರೆ. ನಮಗೆ ಇಳುವರಿ ಬರಬೇಕು, ಅದು ಕೂಡ ಯಾವುದೇ ಖರ್ಚಿಲ್ಲದೆ. ಯಾಕಂತ ಹೇಳಿದರೆ ಈಗ ಇವರು ಹೀಗೆ ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಅಡಿಕೆಗೆ ಬೇಕಾಬಿಟ್ಟಿ ದರ ಇದೆ, ಎಲ್ಲ ಸರಿ ಈಗ, ಹಾಗಾಗಿ ಬೇಕಾದಷ್ಟು ಹಣ ಖರ್ಚು ಮಾಡಲಿಕ್ಕೂ ರೆಡಿ ಇದ್ದಾರೆ ಎಲ್ಲರೂ. ಹಣ ಸಾಲ ಮಾಡಿ ಆದರೂ ಕೃಷಿ ಮಾಡಲಿಕ್ಕೆ ರೆಡಿ ಇದ್ದಾರೆ. ಆದರೆ ನಾನು ಹೇಳುವುದೇನಂತ ಹೇಳಿದರೆ, ಯಾವುದೇ ಕೃಷಿ ಆದರೂ ದರ ಕುಸಿತವಾದಾಗ ಯಾವುದೇ ಕಂಗಾಲಾಗದೆ ಇರಬೇಕಾದ್ರೆ ನಾವು ನೈಸರ್ಗಿಕವಾಗಿ ಕೃಷಿ ಮಾಡಿದರೆ, ಯಾವುದೇ ಹಣವನ್ನು ಜಾಸ್ತಿ ವಿನಿಯೋಗಿಸದೆ ಕೃಷಿ ಮಾಡಿದರೆ ಗಿಡಗಳು ಕೂಡ ಚೆನ್ನಾಗಿ ಬರ್ತದೆ, ನೈಸರ್ಗಿಕವಾಗಿ ಬರ್ತದೆ, ರೋಗಮುಕ್ತವಾಗಿರ್ತದೆ. ಮತ್ತು ನಮಗೆ ತುಂಬ ಹಣ ಖರ್ಚಾಗದೇ ಇರುವುದರಿಂದ ನಮಗೆ ಫಸಲಿಗೆ ಎಷ್ಟು ಕಡಿಮೆ ರೇಟು ಬಂದರೂ ನಾವೇನು ಅದಕ್ಕೆ ಚಿಂತೆ ಮಾಡುವ ಅಗತ್ಯ ಇರುವುದಿಲ್ಲ ಸ್ನೇಹಿತರೆ. ಹೀಗೆ ಕೃಷಿ ಮಾಡಿದರೆ ಇವರನ್ನು ಪ್ರಗತಿಪರ ಕೃಷಿಕರಂತಲೇ ಹೇಳುವುದು ಎಲ್ಲರೂ. ಯಾಕಂತ ಹೇಳಿದರೆ ದೊಡ್ಡ ಮಟ್ಟದ ಕೃಷಿ ಇದೆ, ಹಾಗಾಗಿ ಇವರು ಪ್ರಗತಿಪರ ಕೃಷಿಕರು. ಇವರು ಮತ್ತೊಬ್ಬರಿಗೆ ಮಾದರಿ ಆಗ್ತಾರೆ. ಯಾಕಂತ ಹೇಳಿದರೆ ಇವರು ದೊಡ್ಡ ಮಟ್ಟದಲ್ಲಿ ಕೃಷಿಕರು, ಜಾಸ್ತಿ ತೋಟ ಇರ್ತದೆ, ಮೂರ್ನಾಲ್ಕು ಸಾವಿರ ಅಡಿಕೆ ಗಿಡಗಳಿರ್ತದೆ. ಹಾಗಾದ ಹಾಗಾಗಿ ಸಣ್ಣ ಕೃಷಿಕರು ಕೂಡ ಇವರನ್ನೇ ಅನಿಸ ಅನುಸರಣೆ ಮಾಡ್ತಾರೆ ಸ್ನೇಹಿತರೆ. ಅವರಿಗೆ ಹಣ ಇಲ್ಲದಿದ್ದರೂ ಅವರು ಸಾಲ ಮಾಡ್ತಾರೆ. ಆಮೇಲೆ ಸ್ವಲ್ಪನೂ ಮಾಹಿತಿ ಇಲ್ಲ, ಹೇಗೆ ಹೇಗೋ ಗಿಡ ನೆಡ್ತಾರೆ. ಹೀಗೆ ಗುಂಡಿಯಲ್ಲಿ ಇವರೇ ದೊಡ್ಡ ಕೃಷಿಕರೇ ಹೀಗೆ ಮಾಡಿದರೆ ಮತ್ತು ಸಣ್ಣ ಕೃಷಿಕರಂತೂ ಇವರನ್ನೇ ಅನುಕರಣೆ ಮಾಡಲೇಬೇಕಾಗ್ತದೆ ಸ್ನೇಹಿತರೆ. ಹಾಗಾಗಿ ನಾವು ಹೀಗೆಲ್ಲ ನಡ್ಬ ನಡುವ ಅಗತ್ಯ ಇಲ್ಲ, ಹೀಗೆ ನೆಟ್ಟರೆ ಹಣವೂ ಹೋಯಿತು, ಗಿಡವೂ ಹೋಯಿತು, ನಮಗೆ ಫಸಲು ಬರುವುದಿಲ್ಲ. ಹೀಗೆ ಎಷ್ಟೇ ಮಾಹಿತಿ ಕೊಟ್ಟರು ಕೂಡ ಅದು ಕೆಲವರಿಗೆ ಅದನ್ನು ಸ್ವೀಕರಿಸಲಿಕ್ಕೆ ಆಗುವುದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಪ್ರತಿಯೊಬ್ಬರು ಕೂಡ ದೊಡ್ಡವರು ಮಾಡಿದ್ದನ್ನೇ ಅನುಸರಿಸುವುದು ಹೊರತುಪಡಿಸಿ ಹೊಸ ಹೊಸ ವಿಷಯಗಳನ್ನೆಲ್ಲ ಮಾಹಿತಿಯನ್ನು ಅನುಸರಿಸಿ ಅದರ ಪ್ರಕಾರ ನಡೆಯುವುದರ ಬಗ್ಗೆ ಅಷ್ಟೊಂದು ಆಸಕ್ತಿಯನ್ನು ಹೊಂದಿರುವುದಿಲ್ಲ.